ನೋಂದಣಿ ಮತ್ತು ಪರವಾನಗಿ ಇಲ್ಲದ ಸಂಸ್ಥೆಗಳು ನೀಡಿರೋ ಸಾಲದ ಬಾಕಿ ಮತ್ತು ಬಡ್ಡಿ ಕೈ ಬಿಡಬೇಕು ಎನ್ನಲಾಗಿದೆ ಅನ್ನೋದು ರಾಜ್ಯಪಾಲರ ಮೊದಲ ಆಕ್ಷೇಪ ಆಗಿದೆ. ನೋಂದಣಿ ಮತ್ತು ಪರವಾನಗಿ ಇಲ್ಲದ ವ್ಯಕ್ತಿ ಅಥವಾ ಸಂಸ್ಥೆ ಸಾಲ ನೀಡೋದು, ಬಡ್ಡಿ ಚಕ್ರ ಬಡ್ಡಿ ವಸೂಲಿ ಮಾಡೋದು ಕಾನೂನು ಬಾಹಿರ ಆಗಿದೆ ಅಂತ ತಿಳಿಸಿದ್ದಾರೆ. ನೋಂದಣಿ ಮತ್ತು ಪರವಾನಗಿ ಇಲ್ಲದೆ ಕಾನೂನು ಬಾಹಿರವಾಗಿ ನೀಡಿದ ಸಾಲ ಹಾಗೂ ಅದರ ಮೇಲಿನ ವಿಪರೀತ ಬಡ್ಡಿಯ ವಸೂಲಿಯನ್ನ ಮೂಲಭೂತ ಹಕ್ಕು ಅಂತ ಪರಿಗಣಿಸೋದು, ಕಾನೂನು ಬಾಹಿರ ಚಟುವಟಿಕೆಗೆ ಸಾಂವಿಧಾನಿಕ ರಕ್ಷಣೆ ಕೊಟ್ಟಂತೆ ಮಾಡೋದು ಸಂವಿಧಾನ ವಿರೋಧಿ ಕ್ರಮ ಆಗುತ್ತೆ ಅಂತ ಸಚಿವರು ಇದಕ್ಕೆ ಸ್ಪಷ್ಟೀಕರಣವನ್ನ ನೀಡಿದ್ದಾರೆ. ನಮಸ್ಕಾರ, ನಾನು ಸಪ್ನಾ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾಗಿದೆ. ಇದರಿಂದ ಬೇಸತ್ತು ಜನರು ಆತ್ಮಹತ್ಯೆಯ ದಾರಿನ ಹಿಡಿತಾ ಇದ್ದಾರೆ. ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಅಧಿಕ ಬಡ್ಡಿಗೆ ಸಾಲ ನೀಡೋ ದಂಧೆ ಬಹಳ ವರ್ಷಗಳಿಂದಾನೇ ನಡೀತಾ ಇದೆ. ಒಂದು ವೇಳೆ ಸಾಲ ಪಡೆದವರು ಸಾಲ ನೀಡೋದು ತಡ ಆದರೆ ಜನರಿಗೆ ಹಿಂಸೆನ ನೀಡೋದು, ಹೆದರ್ಸೋದು ನಡೀತಾ ಇದೆ. ಇದರಿಂದ ಸಾಲಗಾರರು ನೆಮ್ಮದಿನ ಕಳೆದುಕೊಳ್ತಾ ಇದ್ದಾರೆ, ಆತ್ಮಹತ್ಯೆಯ ದಾರಿನ ಹಿಡಿತಾ ಇದ್ದಾರೆ. ಇದನ್ನು ತಡೆಗಟ್ಟೋದಕ್ಕೆ ಸಾಲಗಾರರನ್ನ ರಕ್ಷಣೆ ಮಾಡೋ ಉದ್ದೇಶದಿಂದ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಸುಗ್ರೀವಾಜ್ಞೆಯನ್ನ ಹೊರಡಿಸೋ ನಿರ್ಧಾರ ಮಾಡಿತ್ತು. ಆದರೆ ರಾಜ್ಯಪಾಲರು ಸರ್ಕಾರ ರೂಪಿಸಿರೋ ಕರ್ನಾಟಕ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದನ್ನ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋತ್ ಅವರು ವಾಪಸ್ ಕಳಿಸಿದ್ದಾರೆ. ಸದ್ಯ ರಾಜ್ಯಪಾಲರು ಸುಗ್ರೀವಾಜ್ಞೆಯನ್ನ ವಾಪಸ್ ಕಳಿಸಿರೋ ಬಗ್ಗೆ ಹಲವಾರು ಅನುಮಾನಗಳನ್ನ ಹುಟ್ಟುಹಾಕಿದೆ. ಅಲ್ಲದೆ ರಾಜ್ಯಪಾಲರ ರಾಜಭವನದಿಂದ ರಾಜ್ಯ ಸರ್ಕಾರಕ್ಕೆ ಪತ್ರವೊಂದನ್ನ ಬರೆಯಲಾಗಿದೆ.
Eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ರಾಜ್ಯಪಾಲರು ಎತ್ತಿರೋ ಆಕ್ಷೇಪಗಳಿಗೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು ಪ್ರತಿಕ್ರಿಯೆಯನ್ನ ಬರೆದಿದ್ದಾರೆ. ರಾಜ್ಯಪಾಲರು ಎತ್ತಿರೋ ಆಕ್ಷೇಪಗಳನ್ನ ಅಲ್ಲಗಳೆದಿದ್ದಾರೆ. ನಾವಿಲ್ಲಿ ರಾಜ್ಯಪಾಲರು ಎತ್ತಿರೋ ಆಕ್ಷೇಪಗಳೇನು, ಕಾನೂನು ಸಚಿವರು ಏನು ಉತ್ತರ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ. ನೋಂದಣಿ ಮತ್ತು ಪರವಾನಗಿ ಇಲ್ಲದ ಸಂಸ್ಥೆಗಳು ನೀಡಿರೋ ಸಾಲದ ಬಾಕಿ ಮತ್ತು ಬಡ್ಡಿ ಕೈ ಬಿಡಬೇಕು ಎನ್ನಲಾಗಿದೆ ಅನ್ನೋದು ರಾಜ್ಯಪಾಲರ ಮೊದಲ ಆಕ್ಷೇಪ ಆಗಿದೆ. ಇದಕ್ಕೆ ಸಚಿವರು ನೀಡಿರೋ ಪ್ರತಿಕ್ರಿಯೆ ಅಂದ್ರೆ, ನೋಂದಣಿ ಮತ್ತು ಪರವಾನಗಿ ಇಲ್ಲದ ವ್ಯಕ್ತಿ ಅಥವಾ ಸಂಸ್ಥೆ ಸಾಲ ನೀಡೋದು, ಬಡ್ಡಿ ಚಕ್ರ ಬಡ್ಡಿ ವಸೂಲಿ ಮಾಡೋದು ಕಾನೂನು ಬಾಹಿರ ಆಗಿದೆ ಅಂತ ತಿಳಿಸಿದ್ದಾರೆ. ಕಾನೂನಾತ್ಮಕವಾಗಿ ಸಾಲ ನೀಡಿದವರಿಗೆ ಇದರಿಂದ ತೊಂದರೆ ಆಗುತ್ತೆ, ಅವರಿಗಾಗೋ ನಷ್ಟವನ್ನ ತುಂಬಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ರಾಜ್ಯಪಾಲರ ಮತ್ತೊಂದು ಆಕ್ಷೇಪ ಆಗಿದೆ. ಆದರೆ ಸಾಲ ವಸೂಲಾತಿಗೆ ಹಿಂಸೆ, ಒತ್ತಡ ತಂತ್ರ, ಕಿರುಕುಳ ನೀಡೋದನ್ನ ಸುಗ್ರೀವಾಜ್ಞೆ ನಿಷೇಧಿಸುತ್ತದೆ ಹೊರತು ಕಾನೂನಾತ್ಮಕವಾಗಿ ಸಾಲ ನೀಡಿದವರು ಸಾಲ ಮತ್ತು ಬಡ್ಡಿಯನ್ನ ವಸೂಲಿ ಮಾಡಬಾರದು ಅಂತ ಸುಗ್ರೀವಾಜ್ಞೆಯಲ್ಲಿ ಪ್ರಸ್ತಾಪ ಮಾಡೇ ಇಲ್ಲ ಅಂತ ಸಚಿವರು ತಿಳಿಸಿದ್ದಾರೆ. ಮೈಕ್ರೋ ಫೈನಾನ್ಸ್ ಅಡಿ ಗರಿಷ್ಠ ಮೂರು ಲಕ್ಷ ಸಾಲ ನೀಡಬಹುದಷ್ಟೇ. ಅಂಥದ್ರಲ್ಲಿ ಹತ್ತು ವರ್ಷ ಜೈಲು ಶಿಕ್ಷೆ ಮತ್ತು ಐದು ಲಕ್ಷ ದಂಡ ವಿಧಿಸೋದು ನೈಸರ್ಗಿಕ ನ್ಯಾಯ ತತ್ವಕ್ಕೆ ವಿರುದ್ಧ ಅನ್ನೋದು ರಾಜ್ಯಪಾಲರ ಮತ್ತೊಂದು ಆಕ್ಷೇಪ ಆಗಿದೆ. ಸಾಲದ ಮೊತ್ತದ ಆಧಾರದಲ್ಲಿ ಶಿಕ್ಷೆ ಮತ್ತು ದಂಡ ವಿಧಿಸಿಲ್ಲ, ಬದಲಿಗೆ ವಸೂಲಿ ಸಂದರ್ಭದಲ್ಲಿ ಎಸಗಿದ ಹಿಂಸೆ, ಕಿರುಕುಳ, ಕಾನೂನು ಬಾಹಿರ ಕೃತ್ಯಗಳನ್ನು ಆಧರಿಸಿ ಶಿಕ್ಷೆ ಮತ್ತು ದಂಡದ ಪ್ರಮಾಣ ನಿರ್ಧಾರ ಮಾಡಲಾಗಿದೆ ಅಂತ ಕಾನೂನು ಸಚಿವರು ಉತ್ತರಿಸಿದ್ದಾರೆ. ಇನ್ನು ಸಾಲ ನೀಡುವ ಸಂಸ್ಥೆಗಳು ಸಾಲಗಾರರಿಂದ ಯಾವುದೇ ಭದ್ರತೆ ಪಡಿಬಾರ್ದು, ಪಡೆದಿದ್ರೆ ಹಿಂದಿರುಗಿಸಬೇಕು ಅಂತ ಈ ಸುಗ್ರೀವಾಜ್ಞೆ ಹೇಳುತ್ತೆ. ಇದು ಸರ್ಕಾರಿ ಬ್ಯಾಂಕುಗಳ ಸಾಲದ ನಿಯಮಗಳಿಗೆ ವಿರುದ್ಧ ಆದದ್ದು, ಸಾಲ ನೀಡಿಕೆ ವ್ಯವಹಾರಕ್ಕೆ ತೊಡಕಾಗುತ್ತೆ ಅಂತ ಆಕ್ಷೇಪವನ್ನ ರಾಜ್ಯಪಾಲರು ಎತ್ತಿದ್ದಾರೆ. ಇದಕ್ಕೆ ಸಚಿವರು ಸ್ಪಷ್ಟೀಕರಣವನ್ನ ನೀಡಿದ್ದು, ಯಾವುದೇ ಭದ್ರತೆಯನ್ನ ಪಡೆಯದೇನೆ ಸಾಲ ನೀಡಬೇಕು ಅನ್ನೋದು ಮೈಕ್ರೋ ಫೈನಾನ್ಸ್ ವ್ಯವಸ್ಥೆಗೆ ಆರ್ ಬಿ ಐ ನೀಡಿರೋ ಮಾರ್ಗಸೂಚಿ, ಅದನ್ನೇ ಸುಗ್ರೀವಾಜ್ಞೆಯಲ್ಲಿ ಸೂಚಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಸಾಲ ದೊರಕದೆ ಇರುವವರಿಗೆ ಅನುಕೂಲಕ್ಕೆ ಮೈಕ್ರೋ ಫೈನಾನ್ಸ್ ವ್ಯವಸ್ಥೆ ರೂಪುಗೊಂಡಿದೆ. ಇಂತಹ ನಿರ್ಬಂಧಗಳಿಂದ ಬ್ಯಾಂಕಿಂಗ್ ಸಾಲ ವ್ಯವಸ್ಥೆ ವಂಚಿತ ಜನರ ಆಕ್ಷೇಪಗಳಿಗೆ ಅಡಚಣೆ ಆಗುತ್ತೆ ಅನ್ನೋದು ರಾಜ್ಯಪಾಲರ ಮತ್ತೊಂದು ಆಕ್ಷೇಪ ಆಗಿದೆ. ಇದಕ್ಕೆ ಉತ್ತರಿಸಿರೋ ಸಚಿವರು, ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲ ನೀಡೋದು ಮತ್ತು ವಸೂಲಿ ಮಾಡೋದನ್ನ ನಿರ್ಬಂಧಿಸೋ ಅಂಶಗಳು ಸುಗ್ರೀವಾಜ್ಞೆಯಲ್ಲಿ ಇಲ್ಲ, ಇರುವ ಕಾನೂನನ್ನ ಪಾಲಿಸಿ ಅಂದಷ್ಟೇ ಸೂಚಿಸುತ್ತೆ ಅಂತ ಹೇಳಿದ್ದಾರೆ. ನೋಂದಾಯಿತ ಮತ್ತು ಪರವಾನಗಿ ಹೊಂದಿದ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳನ್ನ ಸುಗ್ರೀವಾಜ್ಞೆಯಿಂದ ಹೊರಗಿಡಲಾಗಿದೆ. ಇವು ದೊಡ್ಡ ಪ್ರಮಾಣದಲ್ಲಿ ಸಾಲ ನೀಡ್ತಾ ಇದ್ದು ಸುಗ್ರೀವಾಜ್ಞೆ ಅವುಗಳಿಗೆ ಅನ್ವಯಿಸೋದಿಲ್ಲ ಅಂತ ರಾಜ್ಯಪಾಲರು ಮತ್ತೊಂದು ಆಕ್ಷೇಪವನ್ನ ಎತ್ತಿದ್ದಾರೆ. ಇಂತಹ ಎನ್ ಬಿ ಎಫ್ ಸಿಗಳು ಆರ್ ಬಿ ಐನ ನಿಬಂಧನೆಗಳಿಗೆ ಒಳಪಟ್ಟಿದ್ದಾವೆ. ಅವುಗಳನ್ನು ಸುಗ್ರೀವಾಜ್ಞೆಯಿಂದ ಹೊರಗಿಡೋದು ಕಾನೂನಿನ ಅಗತ್ಯ ಆಗಿದೆ ಅಂತ ಸಚಿವರು ಸ್ಪಷ್ಟೀಕರಣ ನೀಡಿದ್ದಾರೆ. ನೋಂದಣಿ ಮತ್ತು ಪರವಾನಗಿ ಇಲ್ಲದ ಕಂಪನಿ ಅಥವಾ ವ್ಯಕ್ತಿ ನೀಡಿದ ಸಾಲದ ಪ್ರಕರಣಗಳನ್ನ ನ್ಯಾಯಾಲಯಗಳು ವಿಚಾರಣೆ ನಡೆಸಬಾರ್ದು ಅಂತ ನಿರ್ಬಂಧ ಹೇರಲಾಗಿದೆ. ಸಾಲ ನೀಡಿದ ವ್ಯಕ್ತಿಯ ಹಕ್ಕುಗಳನ್ನ ರಕ್ಷಿಸಬೇಕಾದದ್ದು ಸರ್ಕಾರದ ಜವಾಬ್ದಾರಿ ಅಲ್ವಾ? ಸಾಲವನ್ನ ರದ್ದು ಮಾಡಿದ್ರೆ ಅದು ಕಾನೂನು ಸಂಘರ್ಷಕ್ಕೆ ಕಾರಣ ಆಗುತ್ತೆ ಅಂತ ರಾಜ್ಯಪಾಲರು ಆಕ್ಷೇಪ ಎತ್ತಿದ್ದಾರೆ. ಇದಕ್ಕೂ ಕೂಡ ಸ್ಪಷ್ಟನೆಯನ್ನ ನೀಡಿದ ಸಚಿವರು, ಕಾನೂನಾತ್ಮಕವಾಗಿ ನೀಡಿದ ಸಾಲ ಮತ್ತು ಬಡ್ಡಿಯ ವಸೂಲಿಗೆ ಮಾತ್ರನೇ ಅವಕಾಶ ಇದೆ. ಕಾನೂನು ಬಾಹಿರವಾಗಿ ನೀಡಿದ ಸಾಲ ಮತ್ತು ಬಡ್ಡಿ ವಸೂಲಿ ಪ್ರಕರಣಗಳನ್ನ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಒಳಪಡಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ. ಸಹಜ ನ್ಯಾಯ ತತ್ವದಂತೆ ಪ್ರತಿಯೊಬ್ಬ ವ್ಯಕ್ತಿಗೂ ಕಾನೂನು ಹೋರಾಟದ ಹಕ್ಕಿದೆ. ಸಾಲ ನೀಡಿದವರು ನ್ಯಾಯಾಲಯಕ್ಕೆ ಹೋಗೋದನ್ನ ನಿರ್ಬಂಧಿಸೋದು ಸಂವಿಧಾನ ಕೊಟ್ಟಿರೋ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಅನ್ನೋ ಆಕ್ಷೇಪವನ್ನ ರಾಜ್ಯಪಾಲರು ಎತ್ತಿದ್ದಾರೆ. ನೋಂದಣಿ ಮತ್ತು ಪರವಾನಗಿ ಇಲ್ಲದೆ ಕಾನೂನು ಬಾಹಿರವಾಗಿ ನೀಡಿದ ಸಾಲ ಹಾಗೂ ಅದರ ಮೇಲಿನ ವಿಪರೀತ ಬಡ್ಡಿಯ ವಸೂಲಿಯನ್ನ ಮೂಲಭೂತ ಹಕ್ಕು ಅಂತ ಪರಿಗಣಿಸೋದು, ಕಾನೂನು ಬಾಹಿರ ಚಟುವಟಿಕೆಗೆ ಸಾಂವಿಧಾನಿಕ ರಕ್ಷಣೆ ಕೊಟ್ಟಂತೆ ಮಾಡೋದು ಸಂವಿಧಾನ ವಿರೋಧಿ ಕ್ರಮ ಆಗುತ್ತೆ ಅಂತ ಸಚಿವರು ಇದಕ್ಕೆ ಸ್ಪಷ್ಟೀಕರಣವನ್ನ ನೀಡಿದ್ದಾರೆ. ಜೊತೆಗೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲ ಮತ್ತು ಬಡ್ಡಿ ವಸೂಲಿಗೆ ಕಾನೂನು ಬಾಹಿರ ಕ್ರಮ ಅನುಸರಿಸಿದ್ರೆ ಶಿಕ್ಷಿಸಲು ಈಗಾಗಲೇ ಕಾನೂನುಗಳಿದಾವೆ, ಅವುಗಳನ್ನೇ ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ತನ್ನಿ ಅಂತ ರಾಜ್ಯಪಾಲ ಗೆಹ್ಲೋತ್ ಅವರು ಹೇಳಿದ್ದಾರೆ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಗಳಿಂದ ಕಂಗೆಟ್ಟಿರೋ ಜನರಿಗೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನ ಹೊರಡಿಸೋದಕ್ಕೆ ಮುಂದಾಗಿತ್ತು. ಆದರೆ ರಾಜ್ಯಪಾಲರು ಸುಗ್ರೀವಾಜ್ಞೆಗೆ ಅಂಕಿತ ಹಾಕದೆ ವಾಪಸ್ ಕಳಿಸಿ ಆಕ್ಷೇಪಗಳನ್ನ ಎತ್ತಿದ್ದಾರೆ. ಜನರ ಪರವಾಗಿ ಯೋಚನೆ ಮಾಡಬೇಕಾದ ರಾಜ್ಯಪಾಲರ ನಡೆ ಹಲವು ಅನುಮಾನಗಳಿಗೆ ವ್ಯಕ್ತ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.